ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರಣಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 17ನೇ ಅಧ್ಯಾಯ 11ನೇ ಶ್ಲೋಕ. ಅಫಲಾಕಾಂಕ್ಷಿಭಿರ್ಯಜ್ಞೋ ವಿಧಿದೃಷ್ಟೋ ಯಯುಜ್ಯತೆ ಯಷ್ಟವ್ಯಮೇವೇತಿ ಮನಃ ಸಮಾಧಾಯ ಸಸಾತ್ವಿಕಃ ಅಭಿಸಂಧಾಯ ತು ಫಲಂ ದಂಭಾರ್ಥಮಪಿ ಚೈವ ಯತ್ ಯುಜ್ಯತೆ ಭರತಶ್ರೇಷ್ಠ ತಂ ಯಜ್ಞಂ ವಿದ್ಧಿ ರಾಜಸಂ. ವಿಧಿಹೀನಂ ಅಸಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ಯಜ್ಞ ಅಂದರೆ ದೇವತೆಗಳನ್ನು ಕುರಿತು ಮಾಡತಕ್ಕಂತಹ ದ್ರವ್ಯತ್ಯಾಗ ರೂಪವಾಗಿರತಕ್ಕಂತಹ ಕ್ರಿಯೆ. ಪ್ರತಿಯೊಬ್ಬ ಜೀವಿಯೂ ಕೂಡ ಹುಟ್ಟುತ್ತಲೇ ಈ ತತ್ವಾಭಿಮಾನಿ ದೇವತೆಗಳು ಹಾಗೂ ಪರಮಾತ್ಮನಿಂದ ರಕ್ಷಿತರಾಗಿ ಪೋಷಿತರಾಗಿ ಅವರ ಸಾಲಗಾರನಾಗಿ ಹುಟ್ಟುತ್ತಾನೆ. ಈ ಯಜ್ಞದ ವಿಧಿಯಿಂದ ಅವರಿಗೆ ಕೃತಜ್ಞತೆಯನ್ನು ಪ್ರತಿಯೊಬ್ಬ ಜೀವಿಯು ಅರ್ಪಿಸಲೇಬೇಕು. ಹೀಗೆ ಮಾಡದೇ ಇದ್ದರೆ ಅವನು ಕಳ್ಳ, ದಂಡಾರ್ಹ ಎಂಬುದಾಗಿ ಇದೇ ಗೀತೆಯಲ್ಲಿ ಕೃಷ್ಣ ಹೇಳಿದ್ದನ್ನು ನಾವು ನೋಡಿದ್ದೇವೆ. ಇನ್ನು ಯಜ್ಞಾದಿಗಳನ್ನು ಮಾಡುವವರಲ್ಲಿಯೂ ಸಹ ತಾರತಮ್ಯ ಇದೆ. ಕೆಲವರು ಕರ್ತವ್ಯ ಅಂತ ಮಾಡ್ತಾರೆ, ಇನ್ನು ಕೆಲವರು ಡಂಬಾಚಾರಕ್ಕಾಗಿ ಮಾಡ್ತಾರೆ.
ಕೃಷ್ಣ ಅವರನ್ನು ಆಯಾ ಸ್ವಭಾವದವರು, ರಾಜಸ ಸ್ವಭಾವದವರು, ತಾಮಸ ಸ್ವಭಾವದವರು, ಸಾತ್ವಿಕ ಸ್ವಭಾವದವರು ಎಂಬುದಾಗಿ ಅವರು ಮಾಡತಕ್ಕಂತಹ ಯಜ್ಞದ ವಿಧಾನವನ್ನು ಈ 11, 12, 13ನೇ ಶ್ಲೋಕಗಳಲ್ಲಿ ಕೃಷ್ಣ ನಿರೂಪಣೆ ಮಾಡ್ತಾ ಇದ್ದಾನೆ. ಸಾತ್ವಿಕರು ಏನು ಮಾಡ್ತಾರೆ? ತಮ್ಮ ವರ್ಣಾಶ್ರಮೋಚಿತವಾದ ಯಜ್ಞಯಾಗಾದಿಗಳನ್ನು ಆಚರಿಸುವುದು ತಮ್ಮ ಕರ್ತವ್ಯ. ಭಗವಂತನಿಗೆ ಇದು ಅತ್ಯಂತ ಪ್ರಿಯವಾಗಿರುವಂಥದ್ದು ಅಂತ ಅವರು ತಿಳ್ಕೊಳ್ತಾರೆ. ಒಂದು ಕ್ರಿಯೆ ಕರ್ತವ್ಯ ಅಂತಾದ ಮೇಲೆ ಅದರ ಪ್ರಯೋಜನ ಏನೇ ಇರಲಿ ಅದನ್ನು ಅವನು ಮಾಡಲೇಬೇಕು. ಇವರಿಗೆ ಈ ಕರ್ತವ್ಯದ ಕಡೆಗೆ ಹೆಚ್ಚು ಲಕ್ಷ್ಯ, ಫಲದ ಬಗ್ಗೆ ಲಕ್ಷ್ಯ ಇಲ್ಲ. ಫಲ ಅದು ಭಗವಂತನ ಅಧೀನ, ಅವನು ಕೊಟ್ಟದ್ದೇ ಮಹಾಪ್ರಸಾದ ಅಂತ ಭಾವಿಸಿ ಅವರು ತಾವು ಮಾಡಬೇಕಾಗಿರ್ತಕ್ಕಂತಹ ಕರ್ತವ್ಯ ಕರ್ಮಗಳನ್ನು ಮಾಡ್ತಾ ಇರ್ತಾರೆ. ಈ ಯಜ್ಞಯಾಗಾದಿಗಳನ್ನು ಮಾಡೋದಕ್ಕಿಂತ ಮೊದಲು ಶಾಸ್ತ್ರದಲ್ಲಿ ಹೇಳಿದಂತಹ ಈ ವಿಧಿವಿಧಾನವನ್ನು ಸರಿಯಾಗಿ ತಿಳ್ಕೊಳ್ಬೇಕು, ಶ್ರದ್ಧಾಪೂರ್ವಕವಾಗಿ ತಿಳ್ಕೊಳ್ಬೇಕು. ಇವರು ವೈಷ್ಣವನ್ನೇ ಮಾಡಲಿ ಅಥವಾ ಶ್ರಾದ್ದವನ್ನೇ ಮಾಡಲಿ, ಏನೇ ಮಾಡಿದರೂ ಕೂಡ ಇದನ್ನು ಯಾಕೆ ಮಾಡಬೇಕು, ಇದು ಕರ್ತವ್ಯವೇಕೆ, ಇದನ್ನು ಹೇಗೆ ಮಾಡಬೇಕು, ಇದನ್ನು ಯಾರಿಗೆ ಅರ್ಪಿಸಬೇಕು, ಪ್ರಧಾನ ದೇವತೆ ಯಾರು, ಮಾಡುವ ಸಂದರ್ಭದಲ್ಲಿ ಯಾವ ಮಂತ್ರಗಳನ್ನು ತಾನು ಉಚ್ಚರಿಸಬೇಕು ಇತ್ಯಾದಿ ಎಲ್ಲವನ್ನು ತಿಳಿದುಕೊಂಡು ಅಂಧವಿಶ್ವಾಸವನ್ನು ಬಿಟ್ಟು ವಿಚಾರಪೂರ್ವಕವಾಗಿ, ಶ್ರದ್ಧಾಪುರಸ್ಸರವಾಗಿ, ಪ್ರಾಮಾಣಿಕವಾಗಿ ಯಥಾಶಕ್ತಿಯಿಂದ ಅವ ಚಾಚೂ ತಪ್ಪದಂತೆ ಆ ಕ್ರಿಯೆಯನ್ನು ಆಚರಿಸಿ ಅದು ಭಗವದರ್ಪಣ ಬುದ್ಧಿಯಿಂದ ಆಚರಿಸ್ತಾನೆ. ಮಾಡುವ ಪ್ರತಿಯೊಂದು ವಿಧಾನವನ್ನು ಮನಃಪೂರ್ವಕವಾಗಿ ಮಾಡ್ತಾ ಇರೋದ್ರಿಂದ ಪ್ರತಿಯೊಂದು ಕಾರ್ಯವನ್ನು ಕೂಡ ಅವನು ಮನಃಪೂರ್ವಕವಾಗಿ ಮಾಡ್ತಾ ಇರೋದ್ರಿಂದ ಪ್ರತಿಯೊಂದು ಕಾರ್ಯವು ಇವನಿಗೆ ತುಂಬ ಸಂತೋಷವನ್ನು ಉಂಟು ಮಾಡುತ್ತೆ. ಪ್ರತಿಯೊಂದು ವಿಧಾನದಲ್ಲಿಯೂ ಕೂಡ ಅಂತಃಕರಣ ತುಂಬಿ ಬರುತ್ತೆ, ಆನಂದಾಶ್ರುಗಳು ಹೊರಹೊಮ್ಮುತ್ತವೆ. ಪ್ರತಿ ಕ್ಷಣವೂ ಕೂಡ ತಾನು ಮಾಡ್ತಾ ಇದ್ದು ಸಾರ್ಥಕ ಅಂತ ಅನ್ನಿಸ್ತದೆ.
ಇದು ಸಾತ್ವಿಕರು ಯಜ್ಞವನ್ನು ಆಚರಿಸುವಂತಹ ರೀತಿ. ಅದನ್ನೇ ಕೃಷ್ಣ ಇಲ್ಲಿ ಅಫಲಾಕಾಂಕ್ಷಿಭಿಃ ಯಜ್ಞ ವಿಧಿದೃಷ್ಟೋ ಯಯುಜ್ಯತೆ ಯಷ್ಟವ್ಯಮೇವೇತಿ ಮನಸ್ಸಮಾಧಾಯ ಸಸಾತ್ವಿಕಃ ಎಂಬುದಾಗಿ ನಿರೂಪಿಸಿದ. ಅಫಲಾಕಾಂಕ್ಷಿಭಿಃ ಯಷ್ಟವ್ಯಮೇವ ಇತಿ ಮನಃ ಸಮಾಧಾಯ ಯಹ ಯುಜ್ಯತೆ ಸಹ ಸಾತ್ವಿಕಃ. ಅಫಲಾಕಾಂಕ್ಷಿಭಿಃ ಫಲಾಕಾಂಕ್ಷೆ ಇಲ್ಲದವರಾಗಿ ವಿಧಿದೃಷ್ಟ ಶಾಸ್ತ್ರದಲ್ಲಿ ಹೇಗೆ ಹೇಳಿದ್ದಾರೆ ಹಾಗೆ ಶಾಸ್ತ್ರದ ವಿಧಾನಕ್ಕನುಗುಣವಾಗಿ ಮನಸ್ಸಮಾಧಾಯ ಮನಃಪೂರ್ವಕವಾಗಿ ಮತ್ತು ಯಷ್ಟವ್ಯಮೇವೇತಿ ಮತ್ವ ಅಂದರೆ ಇದು ನನ್ನ ಕರ್ತವ್ಯ, ಇದನ್ನು ನಾನು ಆಚರಿಸಲೇಬೇಕು ಎಂಬ ಭಾವನೆಯಿಂದ ಯಹ ಯುಜ್ಯತೆ ಯಾವ ಯಜ್ಞವು ಅನುಷ್ಠಾನ ಮಾಡಲ್ಪಡ್ತದೋ ಅದು ಸಾತ್ವಿಕವಾದ ಯಜ್ಞ ಅಂತ ಈ ಶ್ಲೋಕದ ಅರ್ಥ. ಯಜ್ಞಭೇದೇನ ಸಾತ್ವಿಕಾದಿ ಭೇದಮಾಹ, ಅವರವರು ಮಾಡ್ತಕ್ಕಂತಹ ಯಜ್ಞದ ವ್ಯತ್ಯಾಸಕ್ಕನುಗುಣವಾಗಿ ಆ ಯಜ್ಞಗಳು ಬೇರೆ ಬೇರೆ ರೀತಿಯಾಗಿವೆ. ಸಾತ್ವಿಕ, ರಾಜಸ, ತಾಮಸ ಎಂಬುದಾಗಿ ಮೂರು ರೀತಿಯಾಗಿ ಇವೆ ಎಂಬ ಭೇದವನ್ನು ಹೇಳಿಕೊಟ್ಟಿದ್ದಾನೆ. ಅಫಲಾಕಾಂಕ್ಷಿಭಿಹಿ ಫಲಾಕಾಂಕ್ಷಾರಹಿತೈಹಿ ಅಂತ ಅರ್ಥ. ಫಲಾಕಾಂಕ್ಷೆ ಇಲ್ಲದಿರುವವರಿಂದ ಯಹ ಯಜ್ಞ ಯಾವ ಯಜ್ಞವು ವಿಧಿದೃಷ್ಟ ಅಂದರೆ ವಿಧಿ ಜ್ಞಾನಪೂರ್ವಕವಾಗಿ ಶಾಸ್ತ್ರ ಹೇಳಿದಂತೆ ಅದನ್ನು ತಿಳ್ಕೊಂಡು ತತ್ಪೂರ್ವಕವಾಗಿ ಎಷ್ಟವ್ಯಮೇವೇತಿ ಮನಸ್ಸಮಾಧಾಯ, ಇದು ನನ್ನ ಕರ್ತವ್ಯ, ನಾನು ಇದನ್ನು ಮಾಡಲೇಬೇಕು ಎಂಬುದಾಗಿ ಮನಃಪೂರ್ವಕವಾಗಿ ಮಾಡಲ್ಪಡುವಂಥದ್ದೇನಿದೆ ಅನುಷ್ಠೀಯತೆ ಸಹ ಸಾತ್ವಿಕ, ಅದು ಸಾತ್ವಿಕವಾಗಿರತಕ್ಕಂತಹ ಯಜ್ಞ. ಇನ್ನು ರಾಜಸವಾಗಿರತಕ್ಕಂತಹ ಯಜ್ಞ ಅದು ಯಾವುದು ಅಂದರೆ ಅಭಿಸಂಧಾಯತು ಫಲಂ ದಂಭಾರ್ಥಮಪಿ ಚೈವ ಯತ್ ಯುಜ್ಯತೆ ಭರತಶ್ರೇಷ್ಠ ತಂ ಯಜ್ಞಂ ವಿದ್ಧಿ ರಾಜಸಂ. ಫಲಾಪೇಕ್ಷೆ ಇಲ್ಲದೆ ಸಾತ್ವಿಕನಾದವನು ಯಜ್ಞ ಮಾಡಿದರೆ ಇವನು ಫಲದ ಬಯಕೆಯಿಂದ ಮಾಡ್ತಾನೆ ಅಥವಾ ತನ್ನಲ್ಲಿ ದೊಡ್ಡಸ್ತಿಕೆ ಇದೆ ಅಂತ ತೋರ್ಲಿಕ್ಕೋಸ್ಕರವಾಗಿ ಮಾಡ್ತಾನೆ. ಇಂತಹ ಕರ್ಮವನ್ನು, ಇಂತಹ ಯಜ್ಞವನ್ನು ಇಲ್ಲಿ ಪರಮಾತ್ಮ ರಾಜಸ ಯಜ್ಞ ಅಂತ ಹೇಳ್ತಾ ಇದ್ದಾನೆ. ಇವ ಫಲಾಪೇಕ್ಷೆ ಇಲ್ಲದೆ ಯಾವ ಕಾರ್ಯವನ್ನು ಮಾಡುವುದಿಲ್ಲ. ತಾನು ಮಾಡುವ ವ್ಯಯ ಹಾಗೂ ಶ್ರಮಕ್ಕಿಂತಲೂ ಹೆಚ್ಚು ಫಲ ಸಿಗುತ್ತಿದ್ದರೆ ಮಾತ್ರ ಆ ಕಾರ್ಯದಲ್ಲಿ ಇವ ಕೈ ಹಾಕ್ತಾನೆ. ಇಲ್ಲದೆ ಹೋದರೆ ಅಂತಹ ಕಾರ್ಯವನ್ನು ಮಾಡೋದೇ ಇಲ್ಲ. ಇವನಿಗೆ ತನ್ನ ಕರ್ತವ್ಯವನ್ನು ತಿಳ್ಕೊಳ್ಳಲು ಯೋಗ್ಯತೆ ಇಲ್ಲ ಅಂತ ಅರ್ಥ ಅಲ್ಲ, ಆದರೆ ತಿಳ್ಕೊಳ್ಳಿಕ್ಕೆ ಮನಸ್ಸಿಲ್ಲ.
ಕೆಲವು ಸಲ ಏನಾಗುತ್ತಂದರೆ, ಈ ಎಲ್ಲಿ ಭೂತಪ್ರೇತಾದಿಗಳು ಕಾಡ್ತಾವೋ ಅಂತ ಭಯದಿಂದ ಅಥವಾ ನಾಲ್ಕಾರು ಜನರಲ್ಲಿ ತಾನು ಆಸ್ತಿಕ ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರವಾಗಿ, ಡಂಬಾಚಾರಕ್ಕೋಸ್ಕರವಾಗಿ ಈ ಹವ್ಯಕಗಳನ್ನು ಮಾಡ್ತಾರೆ. ವಿಧಿವಿಧಾನಗಳನ್ನು ತಿಳಿದುಕೊಳ್ಳಬೇಕೆಂಬ ಮನಸ್ಸಾಗಲಿ ಶ್ರದ್ಧೆಯಾಗಲಿ ಇವರಿಗೆ ಇರುವುದೇ ಇಲ್ಲ. ನಡೆದಿರ್ತಕ್ಕಂತಹ ಯಜ್ಞ ಅದು ಹೇಗೆ ಆಗಲಿ, ಪುರೋಹಿತರು ಹೇಳಿದಾಗಷ್ಟು ನೀರನ್ನು ಬಿಟ್ಟು ಇವನು ಈ ಕಾರ್ಯವನ್ನು ಮಾಡಿದವ ಅಂತ ಹೊಗಳಬೇಕು. ಅಂತಹ ಸಾರ್ಥಕತೆಗೋಸ್ಕರವಾಗಿ ಮಾಡ್ತಾನೆ. ಇವ ತನ್ನ ಮಹತ್ವದ ಪ್ರದರ್ಶನಕ್ಕೋಸ್ಕರವಾಗಿ, ತನ್ನ ದೊಡ್ಡಸ್ತಿಕೆಯನ್ನು ಪ್ರದರ್ಶನ ಮಾಡಲಿಕ್ಕೋಸ್ಕರವಾಗಿ, ತನ್ನ ಶ್ರೀಮಂತಿಕೆಯನ್ನು ಪ್ರದರ್ಶನ ಮಾಡಲಿಕ್ಕೋಸ್ಕರವಾಗಿ, ಆಡಂಬರಕ್ಕೋಸ್ಕರವಾಗಿ ಇವ ಮಾಡ್ತಾನೆ. ಇದೆಲ್ಲ ರಾಜಸವಾಗಿರುವಂತಹದ್ದು. ನೋಡಲಿಕ್ಕೇನೋ ಬಹಳ ಆಸ್ತಿಕನ ಹಾಗೆ ಕಾಣ್ತಾನೆ, ಆದರೆ ಅವ ಪೂರ್ತಿ ಡಂಬಾಚಾರಿ, ಆಡಂಬರವೇ ಹೆಚ್ಚು. ಇದು ರಾಜಸನಾದವನು ಮಾಡ್ತಕ್ಕಂತಹ ಯಜ್ಞ ಪ್ರಕಾರ. ಅಭಿಸಂಧಾಯತು ಫಲಂ, ಫಲದ ಬಯಕೆಯನ್ನು ಹೊಂದಿದವನಾಗಿ, ದಂಬಾರ್ಥಮಪಿ ದೊಡ್ಡಸ್ತಿಗೆಯನ್ನು ತೋರಿಸಕ್ಕೋಸ್ಕರವಾಗಿ ಆದರೂ, ಯತ್ ಯಾವುದು, ಇಜ್ಜತೆ ಯಾವ ಕರ್ಮವು ಇಜ್ಜತೆ ಮಾಡಲ್ಪಡ್ತದೋ, ತಂ ರಾಜಸಂ ಯಜ್ಞಂ ವಿದ್ಧಿ, ಹೇ ಭರತಶ್ರೇಷ್ಠ, ಅದು ರಾಜಸ ಯಜ್ಞ ಅಂತ ನೀನು ತಿಳಿದುಕೋ ಅಂತ ಈ ಶ್ಲೋಕದ ಪದಪದಾರ್ಥ. ಫಲಮಭಿಸಂಧಾಯ ಮೇ ಭೂಯಾದಿತಿ ಕಾಮಯಮಾನಃ ಏವ, ನನಗೆ ಅದರ ಫಲ ಸಿಗಬೇಕು ಅಂತ ಬಯಸ್ತಕ್ಕಂಥವನಾಗಿಯೇ, ದಂಭಾರ್ಥಮೇವ ಆತ್ಮ ಮಹತ್ವ ಪ್ರದರ್ಶನಾರ್ಥಮೇವ, ತನ್ನ ಒಂದು ದೊಡ್ಡಸ್ತಿಕೆಯನ್ನು ತೋರಿಸಲಿಕ್ಕೋಸ್ಕರವಾಗಿಯೇ ಯತ್ ಇಜ್ಜತಿ ಯಾವ ಯಜ್ಞಯಾಗಾದಿಗಳನ್ನು ಮಾಡ್ತಾನೋ, ತಂ ಯಜ್ಞಂ ಅಂತಹ ಏನು ಯಜ್ಞ ಏನಿದೆ ಅದನ್ನು ರಾಜಸಂವಿಧಿ, ಅದನ್ನು ರಾಸಯಜ್ಞ ಅಂತ ತಿಳ್ಕೋ ಅಂತ ಈ ಶ್ಲೋಕದ ಅಭಿಪ್ರಾಯ. ಇನ್ನು ತಾಮಸವಾಗಿರತಕ್ಕಂತಹ ಯಜ್ಞ ಅದು ಹೇಗಿರುತ್ತೆ ಅಂದರೆ, ವಿಧಿಹೀನಂ ಅಶಿಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ಇದು ತಾಮಸವಾಗಿರ್ತಕ್ಕಂತಹ ಯಜ್ಞ. ಯಾವುದು? ಶಾಸ್ತ್ರ ವಿಧಿಯಲ್ಲಿ ಹೇಳಿದ ಹಾಗೆ ಮಾಡದೆ, ಶಾಸ್ತ್ರದ ವಿಧಿಗೆ ಅನುಗುಣವಾಗಿ ಮಾಡದೆ, ವಿಧಿಹೀನಂ ಅಸೃಷ್ಟಾನ್ನಂ, ಅಸೃಷ್ಟಾನ್ನ ಅಂದರೆ ಅನ್ನದಾನ ಮಾಡದೇ ಇರೋದು, ಅನ್ನದಾನ ರಹಿತವಾಗಿರತಕ್ಕಂತಹ ಯಜ್ಞ. ಯಜ್ಞ ಅಂತಾದರೆ ಅನ್ನದಾನ ಇರಬೇಕು, ಅನ್ನದಾನ ಮಾಡಲೇಬೇಕು. ಯಜ್ಞದಾನ ಅನ್ನದಾನ ರಹಿತವಾಗಿರತಕ್ಕಂತಹ ಯಜ್ಞ ಅಸೃಷ್ಟಾನ್ನಂ. ಮತ್ತು ಮಂತ್ರಹೀನಂ, ಮಂತ್ರೋಚ್ಚಾರಣೆ ಇಲ್ಲದೆ ಮಾಡತಕ್ಕಂತಹ ಯಜ್ಞ. ಮತ್ತು ಅದಕ್ಷಿಣಂ, ದಕ್ಷಿಣೆ ಇಲ್ಲದೆ ದಕ್ಷಿಣ ನೀಡದೆ ಮಾಡ್ತಕ್ಕಂತಹ ಯಜ್ಞ. ಶ್ರದ್ಧಾವಿರಹಿತಂ, ಶ್ರದ್ಧಾರಹಿತವಾಗಿರ್ತಕ್ಕಂತಹ ಯಜ್ಞ. ಎಲ್ಲವನ್ನು ಕೂಡ ಜ್ಞಾನಿಗಳು ತಾಮಸ ಯಜ್ಞ ಅಂತ ಹೇಳ್ತಾರೆ ಅಂತ ಈ ಶ್ಲೋಕದ ಅಭಿಪ್ರಾಯ. ಇವರಿಗೆ ಯಜ್ಞದಲ್ಲಿ ವಿಶ್ವಾಸ ಇಲ್ಲ, ಖರ್ಚು ಮಾಡಲಿಕ್ಕೂ ಮನಸ್ಸಿಲ್ಲ, ಆದರೂ ರೂಢಿ ಅಂತನೋ ಅಥವಾ ಅಂತಹ ವಿಶ್ವಾಸ ತನಗಿದೆ ಅಂತ ನಾಟಕ ಮಾಡಲಿಕ್ಕೋಸ್ಕರವೋ ಮಾಡ್ತಾನೆ. ಇವನಿಗೆ ಯಜ್ಞ ವಿಧಾನದಲ್ಲಿ ಏನಾದರೂ ಲೋಪವಾದರೂ ಏನು ತೊಂದರೆ ಇಲ್ಲ. ಮಂಗಳಾಷ್ಟಕ ಹೇಳುವಾಗ ಪುರೋಹಿತರು ಔರ್ಧ್ವದೇಹಿಕ ಸಂಸ್ಕಾರ ಮಂತ್ರ ಹೇಳಿದರೆ ಹೇಗಿರ್ತದೆ? ಹಾಗಾಗಬಾರ್ದು. ವಿವಾಹ ಕಾಲದಲ್ಲಿ ಔರ್ಧ್ವದೇಹಿಕ ಮಂತ್ರಗಳನ್ನು ಹೇಳಬಾರ್ದು. ಆದ್ದರಿಂದ ಯಾವಾಗ ಯಾವುದನ್ನು ಹೇಳಬೇಕು ಅದನ್ನೇ ಹೇಳಬೇಕು, ವಿಧಿವಿರುದ್ಧವಾಗಿರುವಂಥದ್ದನ್ನು ಹೇಳಬಾರ್ದು. ಆ ಔರ್ಧ್ವದೇಹಿಕ ಸಂಸ್ಕಾರದ ಮಂತ್ರಗಳನ್ನು ಹೇಳಿದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಇವ ಒಂದು ಕಾಟಾಚಾರದ ದಕ್ಷಿಣೆಗೋಸ್ಕರವಾಗಿ ಒಂದು ಯಜ್ಞದ ನಾಟಕ ಮಾಡ್ತಾನೆ ಅಷ್ಟೇ. ಅಂತಹ ಯಜ್ಞ, ಅನ್ನದಾನಾದಿಗಳು ಇಲ್ಲದೇ ಇರತಕ್ಕಂತಹ ಯಜ್ಞ ಅದು ವ್ಯರ್ಥ ಅಂತ. ಆದ್ದರಿಂದ ಯಜ್ಞದಲ್ಲಿ ದಕ್ಷಿಣೆ ಇರಬೇಕು, ಅನ್ನದಾನವೂ ಇರಬೇಕು. ಹಾಗಿದ್ದಲ್ಲಿ ಅದು ಒಳ್ಳೆಯ ಯಜ್ಞ. ಆದರೆ ಈ ತಾಮಸ ಸ್ವಭಾವದವನು ಅವನಿಗೆ ವಿಶ್ವಾಸ ಇಲ್ಲ, ಸುಮ್ಮನೆ ಒಂದು ಡಂಬಾಚಾರಕ್ಕೆ ಮಾಡ್ತಾನೆ. ಏನೋ ಒಂದು ಮಾಡ್ತಾನೆ. ಅದು ಹೇಳ್ತಾರಲ್ಲ ಒಂದು ಗಾದೆ, ಅನ್ನ ಹಳಸಿತ್ತು ನಾಯಿ ಹಸಿದಿತ್ತು ಅಂತ. ಹಾಗೆ ಅನ್ನ ಹಳಸಿ ಹೋಗಿದೆ, ಏನು ಮಾಡಬೇಕು? ನಾಯಿಗೆ ಹಸಿವೆ ಆಗಿದೆ, ಅದಕ್ಕೆ ಹಾಕಿದರೆ ಆಯಿತು. ಹಾಗೆ ಇವ ತನಗೆ ಬೇಡದ್ದು, ತನಗೆ ಇಷ್ಟವಲ್ಲದ್ದು ದಕ್ಷಿಣೆ ಕೊಡ್ತಾನೆ, ಅವ ತಗೊಂಡು ಹೋಗ್ತಾನೆ. ಇದೆಲ್ಲ ಯಜ್ಞದ ನಾಟಕ, ನಿಜವಾದ ಯಜ್ಞ ಅಲ್ಲ. ಪ್ರತಿಯೊಂದು ಯಜ್ಞಗಳಿಗೂ ಕೂಡ ಇಂತಿಷ್ಟು ದಾನ ದಕ್ಷಿಣೆ ಅಂತ ನಿಯಮ ಇದೆ. ಈ ನಿಯಮ ಇವನಿಗೆ ಬೇಕಾಗಿಲ್ಲ. ದಾನ ದಕ್ಷಿಣೆ ಅಂತಾದ ಕೂಡಲೇ ಇವನ ಮೈ ಮೇಲೆ ಮುಳ್ಳು ಬಿದ್ದಾಗ ಆಗ್ತದೆ, ಶ್ರದ್ಧೆ ಅಂತೂ ಇರೋದೇ ಇಲ್ಲ. ಇಂತಹ ಯಜ್ಞವನ್ನು ತಾಪಸ ಯಜ್ಞ ಅಂತ ಹೇಳ್ತಾರೆ. ಹೀಗೆ ಮೂರು ರೀತಿಯಾಗಿರ್ತಕ್ಕಂತಹ ಯಜ್ಞವನ್ನು ಕೃಷ್ಣ ಹೇಳ್ತಿದ್ದಾನೆ. ವಿಧಿಹೀನಂ ಅಸಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.